ಕೇಂದ್ರ ಸರ್ಕಾರ ದೇಶದ ಜನರಿಗೆ ಫಾಸ್ಟ್ಯಾಗ್ ವಿಚಾರದಲ್ಲಿ ಬಹುದೊಡ್ಡ ರಿಲೀಫ್ ನೀಡಲು ಮುಂದಾಗಿದೆ ಎಂಬ ಸುದ್ದಿ ಬಹಳ ಜನಪ್ರಿಯವಾಗುತ್ತಿದೆ. ದೇಶದ ಜನರಿಗೆ ಕೇಂದ್ರ ಸರ್ಕಾರದಿಂದ ಸಿಗುತ್ತಿರುವ ಉತ್ತಮ ಸುದ್ದಿ ಅಂತಂದರೆ, ಈ ಟೋಲ್ ಕಿರಿಕ್ಗೆ ಬ್ರೇಕ್ ಹಾಕೋ ರೀತಿಯ ಪಾಸ್ ವ್ಯವಸ್ಥೆ ಬರ್ತಾ ಇದೆ. ಈಗ ಫಾಸ್ಟ್ಯಾಗ್ ಆಧಾರಿತ ವಾರ್ಷಿಕ ಪಾಸ್ ಜಾರಿಯಾಗಲಿದ್ದು, ಆಗಸ್ಟ್ ಹದಿನೈದರಿಂದ ಜಾರಿಗೆ ಬರುತ್ತದೆ. ಈ ಪಾಸ್ ಮೂರು ಸಾವಿರ ರೂಪಾಯಿಗೆ ಸಿಗುತ್ತದೆ. ಈ ಪಾಸ್ನಿಂದ ದೇಶದಾದ್ಯಂತ ಕಾರ್, ಜೀಪ್, ವ್ಯಾನ್ಗಳಿಗೆ ವಾರ್ಷಿಕ ಪಾಸ್ ದೊರೆಯುತ್ತಿದ್ದು, ಇದರಿಂದ ಟೂ ಹಂಡ್ರೆಡ್ ಟ್ರಿಪ್ಸನ್ನು ಮಾಡಿಕೊಳ್ಬಹುದು. ಇದು ಇಯರ್ಲಿ ಪಾಸ್ ತರಹದ ವ್ಯವಸ್ಥೆಯಾಗಿದ್ದು, ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಅನ್ವಯವಾಗುತ್ತದೆ. ಇದರ ರೂಪುರೇಷೆ ಹೇಗಿರುತ್ತೆ, ಜನರಿಗೆ ನಿಜವಾಗ್ಲೂ ಇದರಿಂದ ಲಾಭದಾಯಕವಾಗುತ್ತಾ ಅನ್ನೋದನ್ನು ಯೋಚಿಸಬೇಕಾದ ವಿಷಯವಾಗಿದೆ. ಪ್ರಾಥಮಿಕ ಮಾಹಿತಿ ಪ್ರಕಾರ ಫಾಸ್ಟ್ಯಾಗ್ ಆಧಾರಿತ ಈ ಪಾಸ್ನಿಂದ ಜನರಿಗೆ ಅನುಕೂಲವಾಗುತ್ತದೆ ಎಂಬುದು ತಿಳಿದಿದೆ. ಯಾರ್ಯಾರು ತಗೊಳ್ಬಹುದು, ಹೇಗೆ ಇದನ್ನು ಬಳಸಬೇಕು, ಎಷ್ಟು ಟ್ರಿಪ್ ಮಾಡಬಹುದಾಗಿದೆ, ಎಷ್ಟು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇದು ಅನ್ವಯವಾಗುತ್ತದೆ ಎಂಬ ಎಲ್ಲ ವಿವರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ವರ್ಷಕ್ಕೆ ಮೂರು ಸಾವಿರ ಪಾವತಿ ಮಾಡಿದರೆ ಸಾಕು. ಹಾಗೆಯೇ ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ಹದಿನೈದರಿಂದ ಜಾರಿ ಬರುತ್ತದೆ. ಈ ಇನ್ನೂರು ಟ್ರಿಪ್ಗಳ ಪಾಸ್ ವಿಶೇಷವಾಗಿ ಆರುನೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮಾತ್ರ ಟೋಲ್ ಪ್ಲಾಜಾಗಳಿಗೆ ಅನ್ವಯವಾಗುತ್ತದೆ. ಈ ಪಾಸ್ಗಳು ಟೋಲ್ ಬಳಕೆದಾರರಿಗೆ ಬಹು ಲಾಭದಾಯಕವಾಗಿರುತ್ತದೆ. ಈ ಪಾಸ್ಗಳನ್ನು ವೆಬ್ಸೈಟ್ಗಳಿಂದ ಪಡೆದುಕೊಳ್ಳಬಹುದು. ಹಾಗೆಯೇ ಈಗಿರುವ ಮೆಥಡ್ಗಳಿಗಿಂತ ಇದು ಹೆಚ್ಚು ಲಾಭದಾಯಕವಾಗಿರೋದ್ರಿಂದ ಕೇಂದ್ರ ಸರ್ಕಾರದಿಂದ ಇದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಟೋಲ್ ದರಗಳು ದುಬಾರಿಯಾಗುತ್ತಿರುವ ಈ ಸಮಯದಲ್ಲಿ ಈ ವಾರ್ಷಿಕ ಪಾಸ್ಗಳು ಕಡಿಮೆ ವೆಚ್ಚದಲ್ಲಿ ಹೆಚ್ಚು ಪ್ರಯೋಜನಕಾರಿಯಾಗಿ ಜನರಿಗೆ ಉಪಯುಕ್ತವಾಗಲಿದೆ. ದಿನನಿತ್ಯ ಪ್ರಯಾಣ ಮಾಡುವವರು ಟೋಲ್ ಹೆಚ್ಚು ಹಣ ಕಳೆದುಕೊಳ್ಳುತ್ತಿದ್ದಾರೆ. ಹೀಗಾಗಿ ಫಾಸ್ಟ್ಯಾಗ್ ಆಧಾರಿತ ಈ ಆ್ಯಪ್ನಿಂದ ಸಾಕಷ್ಟು ಅನುಕೂಲವಾಗಲಿದ್ದು, ವರ್ಷದ ಪಾಸ್ಗೆ ಕೇವಲ ಮೂರು ಸಾವಿರ ರೂಪಾಯಿ ಪಾವತಿಸಿದರೆ ಎರಡು ನೂರು ಟ್ರಿಪ್ಗಳು ಸುಲಭವಾಗಿ ಮಾಡಬಹುದು ಎಂದು ಸರ್ಕಾರ ಪ್ರಕಟಣೆ ಹೊರಡಿಸಿದೆ. ಈಗಾಗಲೇ ಬಹಳಷ್ಟು ಮಂದಿ ಪ್ರಯಾಣಿಕರು ಈ ವರ್ಷದ ಪಾಸ್ಗಾಗಿ ಕಾಯುತ್ತಿದ್ದಾರೆ. ದಿನನಿತ್ಯ ಟೋಲ್ ದಾಟುವವರು ಈ ಪಾಸ್ನಿಂದ ಬಹುಬೇಗ ಲಾಭ ಪಡೆಯಬಹುದು. ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಿಂದ ಈ ನಿಯಮವನ್ನು ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಜಾರಿಗೆ ಬರಲಿದೆ. ಜೊತೆಗೆ ಈ ಪಾಸನ್ನು ಹೇಗೆ ಪಡೆಯಬೇಕು ಎಂಬ ಮಾಹಿತಿಯನ್ನು ನೀಡಲಾಗಿದ್ದು, ಎನ್ ಎಚ್ ಎ ವೆಬ್ಸೈಟ್ನಲ್ಲಿ ರಾಜಮಾರ್ಗ್ ಆ್ಯಪ್ ಮೂಲಕ ಈ ಪಾಸನ್ನು ಪಡೆದುಕೊಳ್ಳಬಹುದು. ಈ ಆ್ಯಪ್ನಲ್ಲಿ ಲಿಂಕ್ ನೀಡಲಾಗಿದ್ದು, ಅದನ್ನು ಬಳಸಿ ವಾರ್ಷಿಕ ಪಾಸ್ ಪಡೆದುಕೊಳ್ಳಬಹುದು. ಫಾಸ್ಟ್ಯಾಗ್ ಆಧಾರಿತ ಈ ಪಾಸ್ ಬಳಸಿ ನಾವು ಟೋಲ್ನಲ್ಲಿ ತಡೆಯಿಲ್ಲದೆ ಪಾಸ್ ಆಗಬಹುದು. ಕೆಲವೊಮ್ಮೆ ಫಾಸ್ಟ್ಯಾಗ್ನಲ್ಲಿ ಹಣ ಕಡೆ ಕಡಿಮೆ ಇದ್ದರೂ ಸಹ ಕಾಯಬೇಕಾಗುತ್ತದೆ. ಆದರೆ ಈಗ ಈ ಪಾಸ್ನಿಂದ ಹಣ ಯಾವುದೇ ತೊಂದರೆ ಇಲ್ಲದೆ ಅಕೌಂಟ್ನಿಂದ ಕಡಿತವಾಗುತ್ತದೆ. ಹೀಗಾಗಿ ಯಾವುದೇ ತೊಂದರೆ ಇಲ್ಲದೆ ಸುಗಮ ಪ್ರಯಾಣ ಸಾಧ್ಯವಾಗುತ್ತದೆ. ಜೊತೆಗೆ ಹಣದ ಉಳಿತಾಯವೂ ಸಾಧ್ಯವಾಗುತ್ತದೆ. ಈ ಹಿಂದೆ ತಿಂಗಳ ಪಾಸ್ ಸೌಲಭ್ಯ ಇತ್ತು, ಆದರೆ ಈಗ ಸದ್ಯದ ಮಟ್ಟಿಗೆ ವಾರ್ಷಿಕ ಪಾಸ್ ಕಾರು, ಜೀಪ್, ವ್ಯಾನ್ಗಳಿಗೆ ಅನ್ವಯವಾಗುತ್ತದೆ. ನೀವೇನಾದರೂ ಟೋಲ್ಗಳ ಮುಖಾಂತರ ಹೆಚ್ಚಾಗಿ ಪ್ರಯಾಣ ಮಾಡ್ತಾ ಇದ್ದರೆ ಖಂಡಿತ ಈ ವಾರ್ಷಿಕ ಪಾಸ್ ಉಪಯೋಗವಾಗಲಿದೆ. ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೊಂದು ಲೈಕ್ ಮಾಡಿ.